ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿ ಮರಳಿ ಮನೆಗೆ ಅಂತಾನೆ ಹೇಳ್ಬೋದು. ಜೊತೆಗೆ ಲಕ್ಷ್ಮಿನೇ ವಾಪಸ್ ಕಾವೇರಿನ ಬಿಡಿಸ್ಕೊಂಡು ಬರುವ ಚಾನ್ಸಸ್ ಇದೆ. ಹಾಗಿದ್ರೆ ಕೇಕೆ ಹಾಕ್ತಿದಾರ ಕಾವೇರಿ, ಏನಾಯ್ತಪ್ಪ ಕಾವೇರಿ ಏನೇ ಮಾಡಿದ್ರು ಕೂಡ ಇಡೀ ಮನೆ ಕಾವೇರಿ ಪರವಾಗಿ ನಿಲ್ತಾ ಇದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಬಂದು ಕಾವೇರಿ ವಿರುದ್ಧವಾಗಿ ಸಾಕ್ಷಿ ಹೇಳಿದ್ಲು, ಜೊತೆಗೆ ತನ್ನನ್ನು ಮೇಲೆ ಅಟ್ಯಾಕ್ ಮಾಡಿಸಿದ್ದೆ ಕಾವೇರಿ ಅಂತ ಹೇಳಿದ್ಲು. ಜೊತೆಗೆ ಇಲ್ಲಿ ಜಡ್ಜ್ ಕೂಡ ಒಂದು ಲಕ್ಷ್ಮಿ ಕೇಸನ್ನು ಸೀರಿಯಸ್ ಆಗಿ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಕಾವೇರಿ ಅವರೇ ನೀವು ಕೂಡ ಸಪೋರ್ಟ್ ಮಾಡಬೇಕಾಗುತ್ತೆ, ಜೊತೆಗೆ ಪೊಲೀಸ್ ಕಸ್ಟಡಿಗೆ ಕಳಿಸ್ತಾ ಇದ್ದೀನಿ ಅಂತ ಹೇಳಿ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ. ಇದರಿಂದಾಗಿ ಕಾವೇರಿ ಸೆಟ್ ಆಗ್ತಾರೆ, ಇಲ್ಲ ನಾನು ಅಲ್ಲಿರೋದಿಲ್ಲ, ನನಗೆ ಹೊರಗಡೆ ಕಳಿಸಿ, ನನಗಲ್ಲಿರೋ ಕಷ್ಟ ಆಗುತ್ತೆ, ನಾನೇನು ತಪ್ಪು ಮಾಡಿದೆ, ನಾನು ಯಾಕೆ ಅಲ್ಲಿರಲಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸೌದಾಮಿನಿ ನಿಲ್ಲಿಸಿ ಕಾವೇರಿ ಅವರೇ ಅಂತ ಹೇಳ್ತಿದ್ರು ಕೂಡ ಕಾವೇರಿಯ ರಂಪಾಟ ಜೋರಾಗಿದೆ. ಈ ಕಡೆ ನಮ್ಮ ಒಂದು ಕಕ್ಷಿದಾರಿಗೆ ಬೇಲ್ ಮಂಜೂರು ಮಾಡಬೇಕು ಅಂತ ಹೇಳಿ ಸೌದಾಮಿನಿ ಕೇಳ್ಕೊಂಡ್ರು ಕೂಡ ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್, ಸಾಕ್ಷಿ ನಾಶ ಆಗುತ್ತೆ, ಹಾಗಾಗಿ ನಾವು ಬಿಡುಗಡೆ ಮಾಡೋಕ್ಕಾಗುವುದಿಲ್ಲ, ಬೇಲ್ ರಿಜೆಕ್ಟೆಡ್ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಕಾವೇರಿ ಅವ್ರನ್ನ ಪೊಲೀಸವರು ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ವೈಷ್ಣು ತನ್ನ ಹೆಂಡತಿನ ನೋಡಿದೆ ಫುಲ್ ಖುಷಿಯಾಗಿದ್ದಾರೆ. ಹೌದು ಲಕ್ಷ್ಮಿ ಅವರೇ, ನಿಜವಾಗ್ಲೂ ನೀವು ಬದುಕು ಬಂದಿರೋದು ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀವು ಸತ್ತು ಹೋದ್ರಿ ಅಂತ ಅಂದ್ಕೊಂಡು ಎಷ್ಟು ಕಳೆದೋಗಿದ್ದೆ ಗೊತ್ತಾ ನನ್ನಲ್ಲಿ ನಾನು, ನಿಜವಾಗ್ಲೂ ನೀವು ಬಂದಿರೋದು ನಂಗೆ ತುಂಬಾ ಖುಷಿ ಆಗ್ತದೆ, ಹೋ ಜೀವ ವಾಪಸ್ ಬಂದಾಗ ಅನ್ನಿಸ್ತದೆ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ಲಕ್ಷ್ಮಿ ಉಟ್ಟಿರೋ ಸೀರೆ ನೋಡಿದ್ದೆ, ಇದು ಹೇಗೆ ಸಿಕ್ತು ನಿಮಗೆ, ನೀವು ಹೇಗೆ ಇದನ್ನು ಉಟ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ. Because Lakshmi ತಿಥಿ ಮಾಡೋದಕ್ಕೋಸ್ಕರ ಲಕ್ಷ ವೈಷ್ಣು ಲಕ್ಷ್ಮಿಗಾಗಿ ಇಟ್ಟಂಥ ಸೀರೆಯನ್ನೇ ಇಂದು ಲಕ್ಷ್ಮಿ ಉಟ್ಕೊಂಡು ಬಂದಿರೋದು. ಹಾಗಿದ್ರೆ ಅಲ್ಲಿ ಆ ಒಂದು ಸೀರೆನ ಎತ್ಕೊಂಡಿದ್ದೇ ಲಕ್ಷ್ಮಿ ಆಗಿರೋ ಚಾನ್ಸಸ್ ಇದೆ, ಇಲ್ಲ ಅಂದ್ರೆ ಕೀರ್ತಿನೇ ತೆಗೆದುಕೊಂಡು ಹೋಗಿ ಲಕ್ಷ್ಮಿಗೆ ಕೊಟ್ಟಿರೋ ಚಾನ್ಸಸ್ ಕೂಡ ಇದೆ. ಇದೆಲ್ಲದರ ನಡುವೆ ಲಕ್ಷ್ಮಿ ಮತ್ತೆ ಪಾರ್ಥಸಾರಥಿ ಇಬ್ರು ಕೂಡ ಸೇರಿಕೊಂಡು ಇಷ್ಟೆಲ್ಲ ಪ್ಲಾನ್ ಮಾಡಿದ್ರು. ಅದಕ್ಕೆ ಸು ಸುಪ್ರೀತಾ ಸಪೋರ್ಟ್ ಸಿಕ್ತು, ಹಾಗೆ ಕೀರ್ತಿ ಕೂಡ ಸಪೋರ್ಟ್ ಮಾಡಿದ್ರು. ಹಾಗಿದ್ರೆ ಇಲ್ಲಿ ನ್ಯಾಯ ಸಿಗತ್ತಾ? ಖಂಡಿತವಾಗ್ಲೂ ಸಿಗ್ಲೇಬೇಕು ಅಂತ ಪಾರ್ಥಸಾರಥಿ ಸೌದಾಮಿನಿ ಹತ್ರ ಮುಂದೆ ನಿಂತು ಮಾತನಾಡ್ತಿದ್ದಾರೆ. ತುಂಬ ಟೆನ್ಷನ್ ಮಾಡ್ಕೊಂಡು ಹಾಗಿದೆ. ಯಾವುದೇ ಕಾರಣಕ್ಕೂ ಜಯ ಅನ್ನೋದು ಸತ್ಯಕ್ಕೆ, ಧರ್ಮ ಗೆಲ್ಲೇಬೇಕು. ಆ ಇಬ್ರು ಹೆಣ್ಣು ಮಕ್ಳಿಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಸಿಗಲೇಬೇಕು, ಸಿಕ್ಸೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಸತ್ಯವೇ ಗೆಲ್ಲತ್ತೆ ಅಂತ ಹೇಳ್ತಿದ್ರೆ ಈ ಬಾರಿ ನೀವು ಮೇಲೆ ಹೋಗಿರ್ಬೋದು, ಆದರೆ ಕಾಲಚಕ್ರ ತಿರುಗಿ ತಿರುಗತ್ತೆ ನೋಡ್ತಾರೆ ಅಂತ ಎಷ್ಟು ಕೇಸ್ ನೋಡಿಲ್ಲ, ಎಷ್ಟು ಕೇಸ್ ಉಲ್ಟಾ ಆಗಿಲ್ಲ, ನಾನು ಉಲ್ಟಾ ಮಾಡಿಲ್ಲ ಅಂತ ಸೌದಾಮಿನಿ ಚಾಲೆಂಜ್ ಮಾಡ್ತಿದ್ದಾರೆ. ಆಲ್ರೆಡಿ ಕಾಲಚಕ್ರ ತಿರುಗಿದ್ದಾಗಿದೆ, ಜಸ್ಟ್ ಇನ್ನು ನೋಡೋದಷ್ಟೇ, ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಗಿರಿಜಾ ಬರ್ತಾರೆ, ಸಾಕ್ಷಿ ಹೇಳ್ತಾರೆ, ಕಾವೇರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ, ಇಬ್ಬರ ಹೆಣ್ಮಕ್ಳಿಗೆ ನ್ಯಾಯ ಸಿಗುತ್ತೆ ಅಂತ ಇಲ್ಲಿ ಪಾರ್ಥಸಾರಥಿ ಚಾಲೆಂಜ್ ಮಾಡ್ತಿದ್ದಾರೆ. ಇದರ ನಡುವೆ ಈ ಕಡೆಯ ಅಜ್ಜಿ ಅಂತೂ ನನ್ನ ಮಗಳು ಇಂಥ ಪಾಪದ ಕೆಲಸ ಮಾಡಿದಾಳ, ನಾನು ಏನು ಅನ್ಕೊಂಡು ಬಂದೆ, ಆದರೆ ಇಲ್ಲಿ ಇನ್ನೇನು ಆಗೋಯ್ತು, ನನ್ನ ಮಗಳು ಕೊಲೆಗಾರ್ತಿ ಅನ್ನೋ ಪಟ್ಟ ಏನಾಗ್ತದೆ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಪೊಲೀಸವ್ರ ಜೊತೆ ಬಂದಂಥ ಕಾವೇರಿಯವರು ಮೊದಲು ನಾನು ನನ್ನ ಮಗನ ಜೊತೆ ಮಾತಾಡಬೇಕು ಅಂತ ಹಂಬಲಿಸ್ತಿದ್ದಾರೆ. Because ಮಗ ತಪ್ಪು ತಿಳ್ಕೊಂಬಿಟ್ರೆ ಏನು ಮಾಡೋದು, ಆಮೇಲೆ ಮುಖ ನೋಡಲ್ಲ, ಏನು ಮಾಡೋದು, ಮಗ ಇಲ್ದಂತೂ ಬದುಕೋಕೆ ಸಾಧ್ಯನೇ ಇಲ್ಲ ಕಾವೇರಿ ಅವ್ರಿಗೆ. ಅದೇ ಕಾರಣಕ್ಕೆ ನಾನು ನನ್ನ ಫ್ಯಾಮಿಲಿ ಜೊತೆ ಮಾತಾಡಬೇಕು ಒಂದು ಐದು ನಿಮಿಷ ಅಂದಾಗ ಸರಿ ಆಯಿತು ಪಾಪ, ನಿಮ್ಮನ್ನ ಹೇಗೂ ಜೈಲಿಗೆ ಕಳಿಸಿದ್ದಾರೆ, ಹೋಗಿ ಒಂದು ಐದು ನಿಮಿಷ ಮಾತಾಡ್ಕೊಂಡು ಬನ್ನಿ, ಇನ್ನೇನು ಭೇಟಿ ಮಾಡೋಕ್ಕಾಗತ್ತಾ, ನೀವು ಜೈಲು ವಾಸನೆ ಆಗ್ಬಿಟ್ರೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಪೊಲೀಸವ್ರು ಕೂಡ ಅವಕಾಶ ಮಾಡಿಕೊಡ್ತಾರೆ ಕಾವೇರಿ ಅವ್ರಿಗೆ. ಅದೇ ಕಾರಣಕ್ಕೆ ಕಾವೇರಿ ಕೂಡ ಹೋಗಿದ್ದೆ. ಪುಟ ದಯವಿಟ್ಟು ಇವ್ರು ಯಾರ ಮಾತನ್ನು ನಂಬೇಡ ಪುಟ್ಟ, ನಾನು ಕೊಲೆ ಮಾಡಿಲ್ಲ, ದಯವಿಟ್ಟು ಮಾತಾಡು ಪುಟ್ಟ, ನನ್ನ ಕೊಲೆಗಾರ್ತಿ ಅಂತ ಅನ್ಕೋಬೇಡ, ಇದೆಲ್ಲ ಕೂಡ ಪ್ರೀ ಪ್ಲಾನ್ ಕೀರ್ತಿ ಮತ್ತು ಲಕ್ಷ್ಮಿ ಸೇರ್ಕೊಂಡು ಮಾಡ್ತಿರೋದು, ನಾನು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಕೂಡ ಎಲ್ಲ ಯಾಕೆ ಮೌನವಾಗಿದ್ದಾರೆ, ಏನು ಮಾತಾಡ್ತಿಲ್ಲ, ನೀವೆಲ್ಲ ನನ್ನ ತಪ್ಪು ಮಾಡಿದ್ದೀನ ಅಂತ ಅನ್ಕೋತಾ ಇದ್ದೀರಾ, ಅವ್ಳು ಏನೋ ಹೇಳಿದ್ಲು ಅಂತ ಇನ್ನೂ ಕೂಡ ಪ್ರೂವ್ ಆಗಿಲ್ಲ ಅನ್ನೋದು ನೆನಪಿಲ್ಲಿ, ನಾನು ತಪ್ಪು ಮಾಡಿಲ್ಲ ಅಂದರೆ ಮಾಡಿಲ್ಲ ಅಂತ ಕಾವೇರಿ ಇನ್ನಿಲ್ಲದ ವಾದ ಮಾಡ್ತಿದ್ದಾರೆ. ಮನೆಯವರೆಲ್ಲರೂ ಕೂಡ ಮೌನವಾಗಿದ್ರೆ ಈ ಕಡೆ ಲಕ್ಷ್ಮಿ ಅಂತೂ ಸಿಡಿದು ಹೇಳ್ತಿದ್ದಾಳೆ, ಯಾಕತ್ತೆ ನೀವು ನನ್ನ ಮತ್ತೆ ಕೀರ್ತಿನ ಕಿಡ್ನಾಪ್ ಮಾಡಿಸಿ ನಮ್ಮಿಬ್ಬರನ್ನ ಕೊಲೆ ಮಾಡೋ ಪ್ರಯತ್ನ ಮಾಡಲಿಲ್ವಾ? ಖಂಡಿತವಾಗ್ಲೂ ನೀವು ಮಾಡಿದ್ದೀರಾ, ಖಂಡಿತವಾಗ್ಲೂ ನಿಮಗೆ ಶಿಕ್ಷೆ ಆಗಲೇಬೇಕು. ತಪ್ಪನ್ನ ನೀವು ತಿದ್ಕೊಳ್ದೆ ಪದೇ ಪದೇ ತಪ್ಪು ಮಾಡ್ತಾನೆ ಬಂದ್ರಿ ಅಂದಮೇಲೆ ನಿಮ್ಮ ತಪ್ಪಿಗೆ ಶಿಕ್ಷೆ ಆಗದೆ ಇರತ್ತ, ಖಂಡಿತವಾಗ್ಲೂ ಸತ್ಯ ಅನ್ನೋದು ಗೆಲ್ಲೇಬೇಕಾಗತ್ತ ಅಂತ ಹೇಳ್ತಿದ್ದಾಳೆ. ಈ ಮಾತಿನಿಂದ ಕಾವೇರಿಯವರು ರುಚಿಗೆಳ್ತಾರೆ, ಏನು ಮಾತಾಡ್ತಿದ್ಯಾ ನೀನು, ನಾನು ಯಾವ ತಪ್ಪು ಮಾಡಿಲ್ಲ, ನಿನ್ನ ಹತ್ರ ಏನದ ಸಾಕ್ಷಿ, ನೀನು ತಪ್ಪು ಮಾಡಿದ್ದೀನಿ ಅಂತ ನನ್ನ ಬಗ್ಗೆ ಮಾತನಾಡ್ತಿದ್ಯಲ್ಲ ಅಂತ ಕಾವೇರಿಯವರು ಹೇಳೋದಕ್ಕೆ ಈ ಕಡೆ ಲಕ್ಷ್ಮಿ ನಿಮ್ಮ ಆತ್ಮಸಾಕ್ಷಿ ಅನ್ನೋದಿರತ್ತೆ ಅಲ್ವಾ ಅತ್ತೆ ಅಂದಾಗ ಯಾವ ಆತ್ಮಸಾಕ್ಷಿ, ನಾನು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿರೋದು, ನೀನು ಆ ಕೀರ್ತಿ ಜೊತೆ ಸೇರಿಕೊಂಡು ನನ್ನನ್ನು ಜೈಲಿಗೆ ಕಳಿಸ್ಬೇಕು ಅಂತ ಪಕ್ಕಾ ಪ್ಲಾನ್ ಮಾಡ್ತಿದ್ಯಾ ನೋಡು ವೈಷ್ಣವ್, ಇವರಿಬ್ರು ಸೇರ್ಕೊಂಡಿದ್ದೆ, ಖಂಡಿತವಾಗ್ಲೂ ನಾನು ತಪ್ಪು ಮಾಡದೇ ಇರೋಳನ್ನ ಪಕ್ಕಾ ಪ್ಲಾನ್ ಮಾಡಿ ನನ್ನನ್ನು ಸಿಕ್ಸಾಕೋ ಪ್ರಯತ್ನ ಮಾಡ್ತಿದ್ದಾರೆ, ನನ್ನನ್ನು ಟ್ರ್ಯಾಪ್ ಮಾಡ್ತಿದ್ದಾರೆ, ಇವ್ರ ಮಾತನ್ನ ಯಾವುದೇ ಕಾರಣಕ್ಕೂ ನಂಬೇಡ ಅಂತ ಹೇಳ್ತಿದ್ದೆ. ಅಜ್ಜಿ ರಬಲ್ ಆಗಿದೆ, ಕಾವೇರಿ ಕೆನ್ನೆಗೆ ರಪ್ಪ ಅಂತ ಬಾರಿಸೇ ಬಿಡ್ತಾರೆ. ಒಂದ್ ಎರಡು ಏಟು ಬೀಳ್ತಿದ್ದಾಗೆ ಕಾವೇರಿ ಅವರಂತೂ ಯಾಕಮ್ಮ ನಾನು ಏನು ಮಾಡಿದೆ ಅಂತ ಈ ರೀತಿ ಮಾಡ್ತಿದ್ಯಾ, ನೀನು ಕೂಡ ಅವ್ರ ಮಾತನ್ನ ನಂಬ್ಕೋತಿದ್ಯಾ ಅಂದಾಗ ಅವ್ರ ಮಾತನ್ನ ನಂಬ್ಕೋಬೇಕೋ ಬೇಡವೋ, ನೀನು ಕೊಲೆ ಮಾಡಿದ್ಯೋ ಇಲ್ವೋ ಅದಿನ್ನೂ ಸಾಬೀತಾಗದೆ ಇರ್ಬೋದು, ಆದ್ರೆ ನೀನು ಕೀರ್ತಿ ಬದುಕಲ್ಲಿ ನಿಜವಾಗ್ಲೂ ಕೂಡ ಆಟ ಆಡ್ಬಿಟ್ಟಿದ್ಯಾ, ಒಂದು ಹೆಣ್ಣುಮಗಳು ಬದುಕನ್ನ ಸರ್ವನಾಶ ಮಾಡಿದ್ಯಾ ಅಂತೂ ಖಂಡಿತ ನಿಜ. ನಿನ್ನ ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗ್ತದೆ, ಹೇಗಿದ್ ಮಗಳು ಹೇಗಾಗ್ಬಿಟ್ಟೆ, ನನ್ನ ಮಗಳನ್ನ ಏನೋ ಅನ್ಕೊಂಡೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಕೃಷ್ಣಕಾಂತ್ ಅವ್ರನ್ನ ಕೂಡ, ಕೃಷ್ಣ ನೀವು ಕೂಡ ಇವ್ರ ಮಾತನ್ನ ನಂಬ್ತೀರಾ, ನಾನು ತಪ್ಪು ಮಾಡಿಲ್ಲ ಅಂತಿದ್ರೆ ನೋಡು ಕಾವೇರಿ, ನಾವು ಮಾನವಾಗಿದ್ದೀವಿ ಅಂತ ಏನೂ ಅನ್ಕೋಬೇಡ, ಗಿರಿಜಾ ಬಂದು ಸಾಕ್ಷಿ ಹೇಳ್ಬೇಕಾಗತ್ತೆ, ಗಿರಿಜಾ ಸಾಕ್ಷಿ ಹೇಳಿದಾಗ ನೀನು ತಪ್ಪು ಮಾಡಿಲ್ಲ ಅಂತ, ಆದ್ರೆ ಖಂಡಿತವಾಗ್ಲೂ ಅವಳು ನಿನ್ ವಿರುದ್ಧವಾಗಿ ಸಾಕ್ಷಿ ಹೇಳುವುದಿಲ್ಲ ಅಲ್ವಾ, ಅಲ್ಲಿವರೆಗೂ ವೇಟ್ ಮಾಡೋಣ, ಅದಕ್ಕೆ ಯಾಕೆ ಇಷ್ಟು ಎಕ್ಸೈಟ್ ಆಗ್ತಾ ಇದೆಯಾ ಅಂತ ಕೃಷ್ಣಕಾಂತ್ ಕೂಡ ಹೇಳ್ತಾರೆ. ನಂತರ ದಯವಿಟ್ಟು ಪುಟ ನೀನಂತೂ ಯಾರ ಮಾತನ್ನ ನಂಬೇಡ ಅಂತ ಕನ್ವಿನ್ಸ್ ಮಾಡ್ತಿದ್ರೆ ಈ ಕಡೆ ಲಕ್ಷ್ಮಿ ಅಂತೂ ಯಾಕತ್ತೆ ತಪ್ಪು ಮಾಡಿದಿರಾ ಒಪ್ಕೊಳ್ಳಿ, ಒಪ್ಕೋತಾ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಸತ್ಯ ಹೊರಗಡೆ ಬರುತ್ತೆ. ಸತ್ಯ ಅನ್ನೋದು ಬೆಂಕಿ ಇದ್ದಾಗೆ, ಆ ಬೆಂಕಿಲಿ ಚಳಿ ಕಾಯಿಸ್ಕೊಂಡ್ರೆ ಬೆಚ್ಚಗೆ ಮಾಡುತ್ತೆ, ಅದನ್ ಬಿಟ್ಟು ಅದನ್ನ ಮೈಗೆ ಹಾಕೊಂಡ್ರೆ ಸುಟ್ಟು ಭಸ್ಮ ಮಾಡ್ಬಿಡುತ್ತೆ. ಸತ್ಯ ಅನ್ನೋದನ್ನ ಯಾರು ಕೂಡ ಯಾವತ್ತೂ ಮರೆಮಾಚೋಕ್ ಸಾಧ್ಯನೇ ಇಲ್ಲ, ಅದು ಜ್ವಾಲಾಮುಖಿ ಅಂತ ಸ್ಫೋಟಗೊಳ್ಳೆಗೊಳ್ಳುತ್ತೆ, ಎಲ್ಲರ ಮುಂದೆ ಬಂದೇ ಬರುತ್ತೆ ಅಂತ ಹೇಳ್ತಿದ್ದಾಳೆ. ತದನಂತರ ಈ ಕಡೆ ಇನ್ಸ್ಪೆಕ್ಟರ್ ಬಂದಿದ್ದೆ, ನೋಡಿ ಕಾವೇರಿ ಅವರೇ, ನೀವು ಎಷ್ಟೇ ಮಾತಾಡಿದ್ರು ನಿಮ್ಮ ಮನೆಯವ್ರಿಗೆ ನೀವು ಬೇಕಾಗಿಲ್ಲ, ನಮ್ಮ ಹತ್ರ ಆಶ್ರಯ ಇದೆ ಬನ್ನಿ, ನಮಗೆ ನೀವು ಬೇಕಾಗಿದೆ ಬನ್ನಿ ಹೋಗೋಣ ಅಂತ ಹೇಳಿ ಇನ್ಸ್ಪೆಕ್ಟರ್ ಕಾವೇರಿನ ಎಳೆದುಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಕೀರ್ತಿ ಲಕ್ಷ್ಮಿ ಹತ್ರ ಹೋಗ್ಬೇಕು ಹೋಗ್ಬೇಕು ಅಂತಿದ್ರೆ ಅಲ್ಲಿ ಅವ್ರ ಅಮ್ಮ ಕಾರುಣ್ಯ ಕೀರ್ತಿನ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಮನೆಗೆ ಬಂದಾಗ್ಲೂ ಕೂಡ ಕಾವೇರಿ ಏನು ಮಾಡಿಬಿಟ್ಲು ಅನ್ನೋದ್ರ ಬಗ್ಗೆನೇ ಅಜ್ಜಿಗೆ ಯೋಚನೆ ಆಗಿದೆ. ಈ ಕಡೆ ವಿಧಿ ಅಂತೂ ಉರಿದು ಬೀಳ್ತಿದ್ದಾಳೆ. ನನ್ನಮ್ಮ ಆ ರೀತಿ ಅಪಾದನೆ ಹೊತ್ಕೊಂಡು ಕಟಕಟೆ ನಿಂತಿದ್ರೆ ನನ್ಗೆ ಎಷ್ಟು ನೋವಾಗ್ತದೆ ಅಂತ ಹೇಳ್ತಾ ಇದ್ರೆ, ಅದರ ನಡುವೆ ವೈಷ್ಣವ ಲಕ್ಷ್ಮಿನ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಲಕ್ಷ್ಮಿ ನೀನು ಒಳಗಡೆ ಬರಬೇಡ, ಅಲ್ಲೇ ನಿಂತ್ಕೊ ಅಂತ ಕೃಷ್ಣಕಾಂತ್ ಹೇಳ್ತಾರೆ. ಒಮ್ಮೆಲೆ ಎಲ್ರಿಗೂ ಶಾಕ್ ಆಗುತ್ತೆ, ಏನಪ್ಪಾ ಇದು ಲಕ್ಷ್ಮಿನ ಮನೆಯಿಂದ ಹೊರಗಡೆ ದಬ್ಬ ಬಿಡ್ತಾರಾ ಅಂತ. ಬಟ್ ನಂತರ ನೀನು ಸಾವನ್ನ ಗೆದ್ದು ಬಂದಿದ್ಯಾ ಲಕ್ಷ್ಮಿ, ಹಾಗೆ ಮನೆ ಕರ್ಕೊಳ್ಳೋಕ್ಕಾಗತ್ತಾ, ಮನೆ ಸೊಸೆನ ಆರತಿ ತೆಗೆದು ಕರ್ಕೋಬೇಕಲ್ವಾ ಅಂತ ಹೇಳಿ ಆರತಿ ತೆಗಿಯೋಕೆ ಹೇಳ್ತಾರೆ. ಈ ಕಡೆ ಗಂಗಕ್ಕ ಅಂತೂ ನನಗಂತೂ ಒಂದು ಕ್ಷಣ ಭಯ ಆಗೋಗಿತ್ತು ಅಂತ ಹೇಳಿ, ಅಕ್ಕ ನೀವು ಎಷ್ಟು ಚಂದ ಕಾಣ್ತಿದ್ರ ಗೊತ್ತಾ, ಅಕ್ಕಪಕ್ಕದವ್ರು ಎಲ್ಲರೂ ನಿಮ್ಮನ್ನೇ ನೋಡ್ತಾ ಇದ್ರು, ಅಲ್ಲಿರೋ ಲಾಯರ್ ಎಲ್ಲರೂ ಕೂಡ ನಿಮಗೆ ತುಂಬಾನೇ ದೃಷ್ಟಿ ಆಗಿರತ್ತೆ ಅಂತ ಹೇಳಿ ಲಕ್ಷ್ಮಿನ ದೃಷ್ಟಿ ತೆಗೆದು ಮನೆ ಒಳಗಡೆ ಕರ್ಕೋತಾರೆ. ಲಕ್ಷ್ಮಿ ಕೂಡ ವೈಷ್ಣವ್ ಜೊತೆ ಬಲಗಾಲಿಟ್ಟು ಮನೆ ಒಳಗಡೆ ಬರ್ತಾರೆ. ನಂತರ ನೋಡಮ್ಮ, ನೀನು ಈ ಮನೆ ಸೊಸೆ, ಇಡೀ ಮನೆ ನಿನ್ನ ಜವಾಬ್ದಾರಿ, ಇಡೀ ಮನೆನ ಸರಿಯಾಗಿ ದೂಕಿಸ್ಕೊಂಡು ಹೋಗ್ಬೇಕಾಗಿರೋದು ತೂಗಿಸ್ಕೊಂಡು ಹೋಗ್ಬೇಕಾಗಿರೋದು ನಿನ್ನ ಕರ್ತವ್ಯ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ರ ಮಾವ ನೀವು ಅಂದಾಗ, ಹೌದು ಈ ಮನೇಲಿ ಯಾರ್ಯಾರಿದ್ದಾರೋ ಏನೇ ತಪ್ಪು ಮಾಡಲಿ ಎಲ್ಲವನ್ನ ಕೂಡ ಸರಿಪಡಿಸ್ಕೊಂಡು ಹೋಗಬೇಕು, ಅದ್ರಲ್ಲಿ ಕಾವೇರಿ ಕೂಡ ಸೇರ್ಕೋತಾಳೆ ಅಂತ ಹೇಳ್ತಿದ್ರೆ, ಏನಣ್ಣ ಅದಕ್ಕೆ ಮೇಲೆ ಎರಡೆರಡು ಕೊಲೆ ಆಪಾದನೆ ಇದೆ, ಅಷ್ಟೆಲ್ಲ ಆದ್ಮೇಲೂ ಕೂಡ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಸುಪ್ರೀತಾ ಕೇಳ್ತಿದ್ರೆ, ಹೌದು ಇರಬಹುದು, ಅದು ಇನ್ನೂ ಸಾಬೀತಾಗ್ಬೇಕಲ್ವಾ, ಒಂದು ಪಕ್ಷ ಸಾಬೀತಾದ್ರೂ ಕೂಡ ನಮ್ಮನೆಯವ್ರನ್ನ ನಾವು ಯಾವತ್ತೂ ಕೂಡ ಬಿಟ್ಕೊಡ್ಬಾರ್ದಲ್ವಾ, ತಪ್ಪು ಅನ್ನೋದಾಗತ್ತೆ, ತಪ್ಪು ಅನ್ನೋದಾದ್ರೂ ಕೂಡ ಅದನ್ನ ಬುದ್ಧಿ ಹೇಳಿ ತಿದ್ದುಕೊಂಡು ಇಡೀ ಮನೆ ಒಮ್ಮೆಲೆ ಕುಟುಂಬ ಜೊತೆಗಿದ್ದು ಮುಷ್ಟಿಯಾಗಿ ಹೋರಾಟ ಮಾಡಬೇಕು, ಅದನ್ನೇ ಅಲ್ವಾ ಕುಟುಂಬ ಅಂತ ಹೇಳೋದು ಅಂತ ಹೇಳ್ತಿದ್ರೆ ಇದಕ್ಕೆ ಅಜ್ಜಿ ಸಪೋರ್ಟ್ ಇದೆ, ವೈಷ್ಣವ್ ಕೂಡ ಮೌನವಾಗಿದ್ದಾರೆ. ಇದೆಲ್ಲದೂ ಕೂಡ ಕಾವೇರಿ ಬಿಡುಗಡೆ ಆಗಬೇಕು, ಲಕ್ಷ್ಮಿ ನೀನು ಕಾವೇರಿ ವಿರುದ್ಧ ಹೋಗ್ಬೇಡಲ್ಲ, ಕಾವೇರಿನ ಜೈಲಿಂದ ಬಿಡಿಸ್ಕೊಂಡ್ ಬಾ ಅನ್ನೋದನ್ನ ಸೂಕ್ಷ್ಮವಾಗಿ ಇಲ್ಲಿ ಕೃಷ್ಣಕಾಂತ್ ತಿಳಿಸ್ತಿದ್ದಾರೆ ಅಂತ ಹೇಳ್ಬೋದು. ಬಟ್ ಲಕ್ಷ್ಮಿ ಏನನ್ನ ಕೂಡ ಮಾತನಾಡೋದಿಲ್ಲ. ರೂಮ್ಗೆ ಹೋಗಿದ್ದ ತುಂಬಾ ದಿನಗಳ ನಂತರ ತನ್ನ ರೂಮಿಗೆ ಬಂದಿದ್ದ ಕಣ್ಣೀರು ಹಾಕ್ತಿದ್ದಾಳೆ ವೈಷ್ಣವ್ನ ಅಪ್ಕೊಂಡು. ನಂತರ ಈ ಕಡೆ ಲಕ್ಷ್ಮೀನ ವೈಷ್ಣವ್ ಇಷ್ಟು ದಿನ ಎಲ್ಲಿದ್ರಿ, ಏನು ಮಾಡಿದ್ರಿ, ಸೀರೆ ಹೇಗೆ ಸಿಕ್ತು ಎಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಾರೆ. ಎಲ್ಲದಕ್ಕೂ ಕೂಡ ಕಾ ಲಕ್ಷ್ಮಿ ಕರೆಕ್ಟ್ ಆದಂಥ ಉತ್ತರನೇ ಕೊಡೋ ಚಾನ್ಸಸ್ ಇದೆ. ಇದ್ರ ನಡುವೆ ಗಿರಿಜಾನ ಹುಡುಕ್ಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಲಕ್ಷ್ಮಿ ಮಾವನ ಮಾತಿಗೆ ಬೆಲೆ ಕೊಟ್ಟು ಕಾವೇರಿನ ಜೈಲಿನಿಂದ ಬಿಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರ, ಅಥವಾ ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಗಿರಿಜಾನ ಹುಡುಕಿ ಕಾವೇರಿಗೆ ಶಿಕ್ಷೆ ಕೊಡೋಕೆ ಮುಂದಾಗ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇದರ ನಡುವೆ ಕಾವೇರಿ ಜೈಲಿಂದ ಬೇಲ್ ಮೇಲೆ ವಾಪಸ್ ಬರ್ಬೋದು, ಅಥವಾ ಲಕ್ಷ್ಮಿನೇ ಬೇಲ್ ಕೊಟ್ಟು ವಾಪಸ್ ಕರ್ಕೊಂಡು ಬರ್ಬೋದು. ಕರ್ಕೊಂಡು ಬಂದ್ರೆ ಕಾವೇರಿ ತಿದ್ಕೊಂಡು ಮುಂದೆ ಸಾಕ್ತಾರ? ಖಂಡಿತ ಇಲ್ಲ. ಕಾವೇರಿಯ ಕೇಕೆ ರಣಕೇಕೆ ಆಗೋದಂತೂ ಶತಸಿದ್ಧ. ಫೈನಲಿ ಮಗದೊಮ್ಮೆ ಲಕ್ಷ್ಮಿ ಮತ್ತೆ ಕಾವೇರಿ ವಿರುದ್ಧ ಮಗದೊಮ್ಮೆ ಜಟಾಪಟಿ ಶುರುವಾಗುತ್ತೆ. ಹಾಗಿದ್ರೆ ಹೇಗಿರುತ್ತೆ ಕತೆ ಮುಂದೆ ತಿಳ್ಕೊಬೇಕು ಅಂದ್ರೆ.